ಡಾಕುಳಗಿ ಗ್ರಾಮ ಪಂಚಾಯಿತಿಯ ಅಮೀರಾಬಾದ್ವಾಡಿ ಗ್ರಾಮದಲ್ಲಿ ಭ್ರಷ್ಟಾಚಾರದ ನಂಗನಾಚ್. ಹೊಲಗಳಿಗೆ ಜೆಜೆಎಂ ಪೈಪ್ಲೈನ್ ಮಾಡಿಸಿಕೊಂಡ ಗ್ರಾಮ ಪಂಚಾಯಿತಿ ಸದಸ್ಯ. ಗ್ರಾಮದಲ್ಲಿ ಕುಡಿಯುವ ನೀರಿಗೆ ತೀವ್ರ ಬರ, ಹನಿ ನೀರಿಗೂ ಗ್ರಾಮಸ್ಥರ ಪರದಾಟ. ವಾರಕ್ಕೊಮ್ಮೆಯೂ ಕಚೇರಿಗೆ ಬಾರದ ಗ್ರಾಮ ಪಂಚಾಯಿತಿ ಪಿಡಿಒ. ಇಲ್ಲಿನ ಜನರ ಗೋಳು ಕೇಳರು ಯಾರು ಇಲ್ಲವೇ? ಕದಂಬ ಸುದ್ದಿ ವಾಹಿನಿಯ ವಿಶೇಷ ಸಂಚಿಕೆಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಕದಂಬ ಸುದ್ದಿ ವಾಹಿನಿಯು ದಿನಕ್ಕೊಂದು ಹೊಸ ಹೊಸ ಸ್ಫೋಟಕ ಸುದ್ದಿ ಹೊರತರುತ್ತಿದ್ದು, ಇಂದು ಹುಮ್ನಾಬಾದ್ ತಾಲೂಕಿನ ಡಾಕುಳಗಿ ಗ್ರಾಮ ಪಂಚಾಯಿತಿಯಲ್ಲಿನ ಅಮೀರಾಬಾದ್ ವಾಡಿ ಹಗರಣ ನಿಮ್ಮ ಮುಂದೆ ತರುತ್ತಿದೆ. ಅದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹೌದು ವೀಕ್ಷಕರೇ, ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಡಾಕುಳಗಿ ಗ್ರಾಮ ಪಂಚಾಯಿತಿಯಲ್ಲಿನ ಹಗರಣ, ಅಲ್ಲಿನ ಸ್ಥಿತಿ ಕೇಳಿದರೆ ನೀವೇ ದಂಗಾಗುತ್ತೀರಾ. ಅಲ್ಲಿ ನಡೆದಿರುವ ಒಂದು ಘಟನೆ ಕೇಳಿದರೆ ಆಶ್ಚರ್ಯ ಪಡುತ್ತೀರಾ. ಗ್ರಾಮಗಳಲ್ಲಿ ಕುಡಿಯಲು ನೀರಿಲ್ಲ, ನಾಲಿ ನೀರೇ ಇಲ್ಲಿ ಗತಿ. ಅಶುದ್ಧ ನೀರು ಕುಡಿದು ಜನ ರೋಗಕ್ಕೆ ತುತ್ತಾಗುತ್ತಿದ್ದಾರೆ.
ಇದೇ ಗಲೀಜು ನೀರು ಹೊಂಟಾವ ಕುಡಿಲಾಕ, ಕೊಂಡ್ರೆ ರೋಗ ಹೊಂಟದ. ಇವು ನೀರು ಟೈಮಿಗೆ ಬಿಡ್ಲತ್ತಿಲ್ಲ, ಬರಬೇಕಿಲ್ಲ ಕಂಟಿನ್ಯೂ ನೀರು. ಒಂದಿನ ಬಿಟ್ರೆ ನಾಲ್ಕು ದಿನ ನೀರು ಬರಲ್ಲೋಗ್ಯಾವ.
ನಾಲೆ.
ನೀರಿಂದೇ ಸಮಸ್ಯೆ. ನಾಲೆಗೆ ಬರೀ ಪೈಪ್ ನೀರಿಂದೇ ತಕ್ಲೀಫ್ ಎಲ್ಲರಿಗೆ.
ವಾಸನ ನಡಿ ನಮ್ಗೆ ಓಡಾಡಕ್ ಮಳೆಗಾಲದಿಂದ ಕಾಲ್ ಜರ್ ಜರ್ಗಿ ಬೀಳದೆ. ಒಂದ್ ಹನಿ ನೀರಿಲ್ಲ ಕುಡಿಲಕ, ಇಲ್ಲ ರೋಡ್ ಇಲ್ಲ ನಮ್ಗಿಲ್ಲ ಅನ್ಗಡ್ ತರಸ್ ನಡ್ದ್ ನೋಡಿ.
ನೀರು ನೀರು ಊರ ಬರ್ಲಂಟ ಈಗ. ಅವೇನು ಯಾವಾಗ ಬಿಟ್ಟನು ಯಾವಾಗ ಬರ್ಲು ಹಣ ಗಿಲಸಲ್ಲಿ ನೀರು ತುಂಬ್ಕೊಳತ್ತೇವೆ ಕೊಡದಲ್ಲಿ ಎಷ್ಟು ಅಂತ ಹೋಗ್ಬೇಕು ಹಂಗೆ ನೀರು ನಮಗೆ ನೀರಿಂದದ ಆಯ್ತು.
ಹಾಂ,
ಹೋಗ್ಲಾಕ ಹಾದಿ ಬರ್ಲಾಕ ಹಾದಿ ಇಲ್ಲ. ನಮ್ಮ ಹಿತ್ತಲ ಕಡೆ ಹೋಗ್ಲತ್ತದ.
ಈಗ ಜೆ ಜೆ ಎಮ್ ಕಡೆಯಿಂದ ಅದ್ರದ್ದು ಏನು ಭೀ ನಿಮಗೆ ಸಪೋರ್ಟ್ ಇಲ್ಲ?
ಯಾನ್ ಭೀ ಸಪೋರ್ಟ್ ಇಲ್ಲ ನಮಗೆ.
ಹಾಂ, ಎಷ್ಟು ವರ್ಷಲಿಂದ ನೀರು ಸಮಸ್ಯೆ ಅದ ಇದು?
ಇದು ಮತ್ತೆ ಈಗ ನಾಲ್ಕೈದು ವರ್ಷ ಆಯ್ತು. ಈಟೇ ಯಾವಾಗ ಬಿಡ್ತಾನ ಯಾವಾಗ ಬಿಡಲ್ಲ, ಯಾವಾಗ ಬಿಡ್ತಾನ ಯಾವಾಗ ಬಿಡಲ್ಲ.
ಬಿಟ್ರು ಬಿಟ್ರು ಬಿ ಸರ್ ನೋಡ್ರಲ್ಲಿ ಹೆಂಗೆ ತುಂಬ್ಕೋಬೇಕು ನಾವು.
ಈಗ ಅಲ್ಲಿ ತುಂಬ್ಲಾಕ ಹೆಂಗೆ ಬರ್ತಾ ಹೇಳ್ರಿ ನೀವೇ. ಇಲ್ಲೇನು ತುಂಬ್ಲತ್ತೀರಿ?
ಇಲ್ಲ ನಾಲೆ ಇಲ್ಲಿ ನೋಡ್ರಿ ಕ ನಾಲೆ ತುಂಬ್ಲತ್ತೀವಿ.
ಇಲ್ಲೇ ಇಲ್ಲೇ ಅದ ಮತ್ತೆ ತುಂಬೋದಿಲ್ಲ ಮತ್ತೆಲ್ಲ ಅದಲ್ರಿ.
ನಾಲೆಯಿಂದ ತಂಬಿಗೆ ಹಿಡಿದು ನೀರು ಕುಡಿಯುವ ಪರಿಸ್ಥಿತಿ ಇಲ್ಲಿನ ಜನರ ಗತಿಯಾಗಿದೆ. ಸರಿಯಾದ ರಸ್ತೆ ಇಲ್ಲ, ಬೀದಿ ದೀಪಗಳಿಲ್ಲ. ರಸ್ತೆ ಬದಿ ಸಸಿ ನಡೆದ ಉದ್ಯೋಗ ಖಾತ್ರಿ ಯೋಜನೆಯಡಿ ಎರಡು ಲಕ್ಷಕ್ಕೂ ಅಧಿಕ ರೂಪಾಯಿ ಲೂಟಿ.
ಇಷ್ಟೆಲ್ಲ ಮಾಡಿದರೂ ಯಾರೊಬ್ಬ ಅಧಿಕಾರಿಗಳು ಪಿಡಿಒ ಹನುಮಂತನ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಷ್ಟೆಲ್ಲ ಭ್ರಷ್ಟಾಚಾರ ನಡೆದರೂ ಅಧಿಕಾರಿಗಳು ಮೌನ ವಹಿಸಿದ್ದು ಯಾಕೆ ಎಂಬ ಪ್ರಶ್ನೆ ಇಲ್ಲಿ ಕಾಡುತ್ತದೆ. ಅನುದಾನ ದುರ್ಬಳಕೆ ಇವುಗಳೆಲ್ಲ ಆಗಿರುವುದು ಅಲ್ಲದೆ ಅದರ ಜೊತೆಗೆ ಇಲ್ಲಿ ನಡೆದಿರುವುದು ಮತ್ತೊಂದು ಸುದ್ದಿ ಏನೆಂದರೆ, ಜೆಜೆಎಂ ಕಾಮಗಾರಿಯ ಪೈಪ್ಲೈನ್ ಸದಸ್ಯೆಯೊಬ್ಬರು ತಮ್ಮ ಹೊಲಕ್ಕೆ ಹಾಕಿಕೊಂಡಿದ್ದಾರೆ.
ಜಮ್ ಟಾಕಿ ಮಾಡ್ಯಾರ ರೀ, ಅದಕ್ಕೆ ಒಂದು ಸ್ವಲ್ಪ ಭೀ ನೀರಿಲ್ಲ.
ಹಾಂ
ಅದು ಟಾಕಿ ಮಾಡ್ರೆ ಟಾಕಿ ಫೇಲ್ಯೂರ್ ಅದ. ಈ ಊರಾಗ ನೀರು ಬಿಡ್ರಿ ಅಂದ್ರೆ ಒಟ್ಟು ನೀರು ನೀರು ಬಿಡಲ್ರು. ಮೂರು ಬೋರ್ ಸೆಲೆಕ್ಷನ್ ಅವ, ಬೋರ್ ಹಾಕೊಂಡು ನೋಡ್ರಿ ಒಟ್ಟು ಆ ಬಂದಿ ನೀರು ಭೀ ಮಳಕ್ ಹೊರ್ಲತ್ತಾರ, ಮಳ ತೊಲತ್ತಾರ. ಊರಾಗ ನೀರು ಬಿಡ್ರಿ ಅಂದ್ರೆ ಅವರು ಮ ಊರಾಗ ಯಾವ ನೀರು ಬರ್ಲಕ್ಕಾದ್ರೆ ಒಬ್ರ ಮ್ಯಾಗ ಒಬ್ರು ಹಾಕ್ತಾರೆ ಮೆಂಬರ್ಗಳು. ಪಿ ಡಿ ಅವ್ರ ಒಟ್ಟು ಊರಾಗ ಬರ್ಲತ್ತಾರಿಲ್ಲ, ನೋಡತ್ತಾರಿಲ್ಲ. ಕೇಳಿದ್ರೆ ಫೋನ್ ಎತ್ತಲ್ಲ, ಬಟ್ ರಿಸೀವ್ ಮಾಡಲ್ಲ ಫೋನ್. ಈಗ ಏನೋ ಏನೋ ಬಂದು ಅಧಿಕಾರಿಗಳು ಬಂದು ಪೂರ ಇದು ಮಾಡೋದು, ತನಿಖೆ ಮಾಡ್ಬೇಕು.
ತನಿಖೆ ಮಾಡ್ಬೇಕು.
Water man, member, P D O, tahsildar, D C ಎಲ್ಲರೂ ಬಂದು ಇದಕ್ಕೆ ತನಿಖೆ ತೊಗೋಬೇಕು. ಎಲ್ಲ ರಂಗ್ ಮಾಡಿ ಬಿಲ್ ಬಿಳಿತಾರೆ ಅದು.
ಹಾಂ ರೀ. ಹ್ಞೂ ಇದು ಇಲ್ಲಿಂದ ನೀರು ಯಾರು ಬಿಟ್ಕೊಳತ್ತಾರಂದ್ರಿ ಮಳಕ್ಕೆ?
ಒಬ್ಬರು ಮೊಳಕ ಅವರು ಪಂಚಾಯತ್ ಮೆಂಬರ್ ರೀ,
ಪಂಚಾಯತ್ ಮೆಂಬರ್
ಹಾಂ ಹಾಂ ಎಲ್ಲಿಂದ ಪೈಪ್ಲೈನ್ ಮಾಡಿದ್ದಾರೆ?
ಅಲ್ಲಿ ಟಚ್ ಮಾಡ್ಕೊಂಡ್ರಿ.
ಪೈಪ್ಲೈನ್ ಟಚ್ ಮಾಡ್ಕೊಂಡ್ರ
ಅಲ್ಲಿ ಊರಾಗ ಬರೋ ನೀರಿಗೆ ಟಚ್ ಆಗಿಂದ ಅದು ಟಚ್ ಮಾಡ್ಕೊಂಡು ಅದು ಬಿಟ್ಕೊಂಡ್ರ ಅದು ನೀರು.
ಹ್ಞೂ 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 ಮೆಂಬರ್ ಯಾರು
ತೋರ್ಸಿದೆ ರೀ, ಒಯ್ದು ತೋರ್ಸಿದ.
ಕನೆಕ್ಷನ್ ತೊಗೊಂಡಿದ
ಸರ್? ಯಾರು ಕನೆಕ್ಷನ್ ತೊಗೊಂಡಿದ್ದಾರೆ ಸರ್ ಹೊಲಕ್ಕೆ?
ಭೋಜನದ ಇದು
ಹಾಂ, ಅವ್ರ ಹೊಲಕ್ಕೆ ಕಲೆಕ್ಷನ್ ತೊಗೊಂಡ್ರ.
ಹಾಂ, ಅವರು ಕನೆಕ್ಷನ್ ತೊಗೊಂಡಿದ್ದಾರೆ.
ಹ್ಞೂ ಹೇಳಿದ ಸರ್. ಮತ್ತು ಅದು ತೆಗ್ದದ ಅಂತಂತ ಹೇಳ್ಯಾರ ರೀ.
ಹ್ಞೂ
ತೆಗ್ದಿಲ್ಲ ಅಂತ ನೋಡಿದ್ ಪ್ರೂಫ್ ಮಾಡಿದ್ರೆ ಇದು ಆಯ್ತದ ರೀ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ತೆಗ್ದಿಲ್ಲ
ಇವಾಗ ಪೈಪ್ ಕನೆಕ್ಷನ್ ಕನೆಕ್ಷನ್ ಇದೆ ಅದಕ್ಕೆ ಇವಾಗ.
ಊರು ಅದ ಅದ
ಈಗ ಅದು ತೆಗ್ದಾನ ಅಂತ ಹೇಳಿದ್ರು ರೀ. ನಾವು ಹೇಳಿದೆವು, ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು, ಹೋಗಿ ನಾವು ತೆಗ್ದೇವು ಅಂತ ಅಂತ ಅಂದಾರ ಅವರು.
ಹ್ಞೂ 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 ಹ್ಞೂ
ನಾ ತೆಗ್ದಿಲ್ಲ, ತೆಗ್ದಿಲ್ಲ ಖುನ ಆಗ್ತದೆ ರೀ ಸರ್.
ತೆಗ್ದಿಲ್ಲ ತೆಗ್ದಿಲ್ಲ.
ಹ್ಞೂ ಈಗ ಟ್ಯಾಕಿದಾಗ ನೀರು ಬರ್ತಾ ಇಲ್ಲಲ್ಲ ಈಗ?
ಈಗ
ಈಗ ಅಲ್ಲಿಂದ ಪಂಚಾಯತ್ ಬ ಹೊಂಟಾವ್ರಿ ನೀರು.
ಹಾಂ, ಇಲ್ಲಿ ಈ ಟ್ಯಾಕಿಗೆ ಬರ್ತಾ ಇದೆ.
ಜೆ ಜೆ ಎಮ್ದು
ಈ ಟೈಪ್ ಜೇಜಮ್ ಬಂದದ ರೀ, ಜೇಜಮ್ ಇಲ್ಲ, ಹೊಂಟಿಲ್ಲ.
ಹಾಂ ಹಾಂ ಹ್ಞೂ ಈಗ
ಎಷ್ಟು ದಿವಸ ಅದ ಬಂದ?
ಜೆ ಜೆ ಎಮ್ ಮಳಕ್ ನಡ್ದಾವ ಅಂತ ಹೇಳಿ ನೀರು.
ಎಷ್ಟು ದಿವಸ?
ಹಾಂ.
ಸದಸ್ಯೆ ಯಾರೊಬ್ಬರು ತಮ್ಮ ವೈಯಕ್ತಿಕ ಹೊಲಕ್ಕೆ ಪೈಪ್ಲೈನ್ ಹಾಕಿಕೊಂಡಿದ್ದಾರೆ ಎಂದರೆ ಇದಕ್ಕೆ ಅಲ್ಲಿನ ಪಿಡಿಒ ಮತ್ತು ಜೆಇ ಮುಖ್ಯ ಕಾರಣರಾಗುತ್ತಾರೆ. ಅಲ್ಲಿನ ಪಿಡಿಒ ಮತ್ತು ಜೆಇ ಅವರನ್ನು ಈ ಪ್ರಕರಣದಲ್ಲಿ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಈರಮ್ಮ ವೈದ್ಯನಾಥ್ ಎಂಬ ಸದಸ್ಯೆ ಈ ಘನಂದಾರಿ ಕೆಲಸ ಮಾಡಿದ್ದಾರೆ. ಈ ಬಗ್ಗೆ ಮೇಲಾಧಿಕಾರಿಗಳು ಕೂಡಲೇ ಗಮನ ಹರಿಸಿ ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಾಗಿದೆ.
ಸ್ಕೂಲ್ ಅದ ರೀ, ಸ್ಕೂಲ್ ಡೆಮಾಲಿಷ್ ಆಗ್ಬೇಕದು.
ಹ್ಞೂ
ಆಕ್ಚುಲಿ ನಮ್ಮ ಹೆಡ್ ಮಾಸ್ಟರ್ ಸರ್ ಅಲ್ಲಿ ಕಟ್ಬೇಡ್ರಿ ಅಂತ ಹೇಳ್ಯಾರ.
ಹ್ಞೂ
ಅಲ್ಲಿ ಶೌಚಾಲಯ ಕಟ್ಟಿ ಬಿಲ್ ಎತ್ಕೊಂಡಾರ. ಹಂಗೆ ಇದು ಕಾಮಗಾರಿ ಜೆ ಜೆ ಎಮ್ ಅದ ರೀ ಇದು. ಇದಕ್ಕ ಇದು ಟ್ಯಾಂಕರ್ ಕಟ್ರೆ ಟ್ಯಾಂಕರ್ ಲೀಕೇಜ್ ಅದ ರೀ. ಇದಕ್ಕೆ ನೀರ್ ಸಪ್ಲೈ ಇಲ್ಲ. ಮೂರ್ ಬೋರಲ್ಲಿ ತೋರ್ಸ್ಯಾರ, ಒಂದ್ರ ಬಿ ಸೋರ್ಸ್ ಏನ್ ಹೇಳಿ ಅದ್ರ ಲೈನ್ ಇದಕ್ಕೆ ಸಪ್ಲೈ ಮಾಡಿ ಇದೇ ನೀರು ಬೀಳತ್ತ. ಮತ್ತ ಮೆಂಬರ್ ಅದು ದುರುಪಯೋಗ ಮಾಡ್ಕೊಂಡ್ರೆ ಅವ್ರದ್ದು pipeline ಏನ ಹೊಲಕ್ಕೆ
pipeline pipeline ಅವ್ರ ಹೊಲಕ್ಕ ದುರುಪಯೋಗ ಮಾಡ್ಕೊಂಡು ಹೊಲಕ್ಕ ಯೂಸ್ ಮಾಡ್ಕೊಂಡು.
ಈಗ
ಮೆಂಬರ್ ಯಾರು? ಮೆಂಬರ್ ಹೆಸರು ಯಾರು?
ಈರಮ್ಮ ಯೋಜನೆ.
ಈರಮ್ಮ ವೈಜಿನ.
ಹ್ಞೂ ಹ್ಞೂ
ಈಗ ಇ ಡಿ ಅವ್ರು ಹೇಳ್ತಾ ಇದ್ದಾರೆ ಎಲ್ಲ ಕೆಲಸ ಕರೆಕ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ.
ಯಾವ್ದು ಕೆಲಸ ಆಗಿಲ್ರಿ.
ನಮ್ಮ ಹತ್ರ ಏನು ಭೀ ಹೆಂಗೆ ಅಂಥದ್ದು ಕೆಲಸ ಆಗಲ್ಲಪ್ಲೆ ಏನು ಭೀನೇ ಇಲ್ಲ, ನೀವು ಯಾ ಎಲ್ಲರೂ ಹಂಗೆ ಹೇಳ್ತಾರೆ.
ಅದು ಎಲ್ಲ ಫೈಲಿನಾಗ ಎಲ್ಲ ಆಗಿಲ್ರಿ ಕರೆಕ್ಟ್.
ಫೈಲ್ ಪೇಪರ್ ವರ್ಕ್ ಆಗ್ಯದ್ರಿ, ಮ್ಯಾನ್ಯುವಲ್ ವರ್ಕ್ ಆಗಿ
ಹಾ, ಮ್ಯಾನ್ಯುವಲ್ ಏನ್ ಬಿ ಆಗಿಲ್ಲ, ಸ್ಪಾಟ್ನಾಗ ಯಾವ್ದು ಕೆಲಸ ಆಗಿಲ್ರಿ.
ಹ್ಞೂ ಯಾರು
ಎಲ್ಲ ಸರ್ ಹೇಳಿದೇವ್ರಿ.
ಮೀಡಿಯಾ ಮೂಲಕ ತಿಳಿಸಿದೆವು.
ನೀವು ವಿಡಿಯೋ ಎಲ್ಲರಿಗೆ
ಬಂದು ತನಿಖೆ ಮಾಡಿದಾರಾ ಅಥವಾ ಇಲ್ಲ?
ಇಲ್ಲ ರೀ, ಯಾರು ಬಂದಿಲ್ರಿ.
ಹ್ಞೂ ಹ್ಞೂ ಎಷ್ಟು ದಿನದಿಂದ ಈ ಪ್ರಾಬ್ಲಮ್ ನಮಗೆ ಹತ್ತಿರ?
ಇದು ಕ ಚಾಲೂ ಆಗಿಡ್ದು ಹಂಗೆ ಅದ ರೀ.
ಹ್ಞೂ
ಇದು ಯಾರಿಗೆ ಹೇಳದಾನೆ ಹ್ಯಾಂಡ್ ಓವರ್ ತೊಗೊಂಡಾರಿ ಇದು
ಹಾ,
ಅದು ಎಷ್ಟು ತಿಂಗಳಾಯಿತು?
ಪಂಚಾಯತ್ ವರ್ಷ ಆಯ್ತು.
ಇದು ಹಾ ಒಂಬತ್ತು ತಿಂಗಳ ಹತ್ತು ತಿಂಗಳ ಆಯ್ತು ರೀ.
ಒಂಬತ್ತು ಒಂಬತ್ತು.
ಹ್ಯಾಂಡ್ ಓವರ್ ತೊಗೊಂಡ್ರ ಊರ್ ಗ್ರಾಮಸ್ಥರಿಗೆ ಯಾರಿಗೆ ತಿಳಿಸಿಲ್ರಿ. ಸ್ವಲ್ಪ ಜನಕ್ಕೆ ಕರ್ಕೊಂಡು.
ಏನೇ ನಡೆದು ಸರ್ ಇವೆಲ್ಲ ಜೆ ಜೆ ಮುಂದೆ ತಮ್ಮ ಗ್ರಾಮದು ಅಮೀರಾಬಾದ್ ಗ್ರಾಮದ ಪಂಚಾಯತು ಎಲ್ಲ ಹಗರಣ ಐತೆ ಸರ್. ಇವ್ರು ಏನ್ ಮಾಡತ್ತಾರ ಏನ್ ಏನ್ ಬಿ ಮಾಡತ್ತಾರ, ಪೇಪರ್ ವರ್ಕ್ ನಡ್ದದ, ಮ್ಯಾನ್ಯುವಲ್ ವರ್ಕ್ ಇಲ್ಲ, ಒಂದ್ ಗ್ರಾಮ ಸಭಾ ಮಾಡಲ್ಲ, ಒಂದ್ ಏನೂ ಮಾಡಲ್ಲ. ಅವ್ರ ಇಷ್ಟ ಬಂದಾಗ ಮಾಡ್ತಾರ, ಅವ್ರ ಇಷ್ಟ ಬಂದಾಗ ಪ್ಲಾ ಆಕ್ಷನ್ ಪ್ಲಾನ್ ಮಾಡಿಸ್ಕೋತಾರ, ಸುತ್ತಮುತ್ತ ಇದ್ದವ್ರಿಗೆ ಹಾಕೋತಾರ, ದನ ಕೊಟ್ಟಿಗೆ ಅದು ಕೊಟ್ಟಿಗೆ ಇಕೋ ಈರುಳ್ಳಿ ಕೊಟ್ಟಿಗೆ ಎಲ್ಲ ಬೇರೆ ಅವ್ರ ಮನೆಗೆ ಬೇರೆ ಎಲ್ಲೂ ಇಲ್ಲ. ಬಟ್ ನೀವು ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಚೆಕ್ ಮಾಡಬೇಕು, ತನಿಖೆ ನಡೆಸ್ಬೇಕಂತ ನಾವು ಮನವಿ ಮಾಡ್ತೀವಿ, ವಿನಂತಿ ಮಾಡ್ತೀವಿ. ಜೆ ಜೆ ಎಮ್ ಆ ಅವರು ಇದು ಸಂಬಂಧಪಟ್ಟ ಅಧಿಕಾರಿಗೆ ಮಾತಾಡ್ಯಾರ, ಕಳಿಸ್ತೀವಿ ಅಂತಂದ್ರು. ಇಲ್ಲಿ ತನಕ ಯಾರೂ ಬಂದಿಲ್ಲ ಸರ್. ಮೊನ್ನೆ ಯಾರೋ ಬ್ಯಾಂಕಿನವ್ರು ಬಂದಿರು ಅಷ್ಟೇ ಇದು ಮಾಡ್ಕೊಂಡು ಹೋಗ್ಯಾರ. ಇದಕ್ಕೆ ಏನದ ದುರುಪ ಬೋರ್ ಒಂದ್ ಬೋರು ಅದು ರಾ ವಾಟರ್ ಯಾರು ಬೇಡ ಅಂತಂತ ಹೇಳಿದೆವು. ಅದ್ರ ಅದ್ ಕಡೆಯಿಂದ ಅವರು ದುರುಪಯೋಗ ಮಾಡ್ಕೋತಾ ಇದಾರೆ. ಇದು ಸಂಬಂಧಪಟ್ಟ ಇದು ಮೂರ್ ಬೋರ್ ಅವ ರೀ ಸ್ಟೋರೇಜ್, ಅವು ಇಲ್ಲ. ಮುಂಚೆನೆ ನಮ್ಮ ಊರಾಗ ಭಾಳ ನೀರಿನ ಪ್ರಾಬ್ಲಮ್ ಅದ. ಅಧಿಕಾರಿ ದನ ಕಾಯ್ಲತ್ತಾರ ಏನ್ ಮಾಡತ್ತಾರ ಒಂದು ಗೊತ್ತಾಗ್ತಾ ಇಲ್ಲ ಸರ್. ಹತ್ತು ಸತಿ ಪಿ ಡಿ ಹೇಳಿ ಹಾ ಬರ್ತೀನಿ, ನಾನು ಎಲ್ಲಿದ್ದೆ ಅಲ್ಲಿ ಆ ಮೀಟಿಂಗ್ದಾಗಿದ್ದ ಈ ಮೀಟಿಂಗ್ದಾಗಿದ್ದ ಅಂತ ಒಂದ್ ಸತಿನೂ ಬರಲ್ಲ ಅವ್ರು. ಇವಾಗ ನಾವು ಬೆಳಗ್ಗೆ ಕಾಲ್ ಮಾಡ್ತಾ ಇದೀವಿ, ಹಾ ಬರ್ತೀವಿ ಒಂದ್ ಗಂಟೆಗೆ ಬರ್ತೀನಿ, ನಾ ಎರಡು ಗಂಟೆಗೆ ಬರ್ತೀನಿ, ಅದು ಇನ್ನೂ ತನಕ ಬಂದಿಲ್ಲ. ಇದಕ್ಕೆ ಪಟ್ಟು ಸಂಬಂಧಪಟ್ಟ ಎಲ್ಲ ಈ ನಮ್ಮ ಊರಲ್ಲಿ ಎಲ್ಲಲ್ಲೂ ಎಲ್ಲ ಕಡೆ ನೋಡ್ರಿ ಎಲ್ಲ ಫೇಲ್ ಅದ ಟೋಟಲೇ ಫಂಕ್ಷನ್.
ಫೋನ್ ಮಾಡಿ ಫಂಕ್ಷನ್
ನೀರು ಬರ್ಲತ್ತದ. ಪಂಚಾಯತ್ ಕನೆಕ್ಷನ್ ವಾಟರ್ ಸಪ್ಲೈ ಮಾಡತ್ತಾರ. ಮ್ಯಾಗ ಹತ್ತು ಸತಿ ಹೇಳಿದೀವಿ, ಯಾವ್ದು ಕನೆಕ್ಷನ್ ಇದೆ ಅದಕ್ಕೆ ಕನೆಕ್ಷನ್ ಕೊಡಪ್ಪ ನೀನು, ಬೇರೆ ಬೇಕು ನೀರು ಬಿಡಬೇಡ ಅಂತ. ಮತ್ನು ಅವನು ಬಿಡ್ತಾ ಇದ್ದಾನೆ, ಯಾಕಂದ್ರೆ ನಮ್ಮ ಗ್ರಾಮಸ್ಥರು ನೀರು ಬೇಕು ಅಸಲ ಬಿಡು ಅಂತ ನಾವೇ ಹೇಳಿದೀವಿ. ಬಟ್ ಅವ್ರಿಗೆ ಹೆಂಗ್ ಕಾಣ್ತಾ ಇದೆ ನೀರು ಬರ್ತಾ ಇದೆ ಎಲ್ಲ ಚೆಕ್ ಮಾಡಿದೆ, ಅವ್ರಿಗೆ ಎಲ್ಲಿಂದ ಬರ್ತಾ ಇದೆ ನೀರು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಾವು ಹೇಳಿದ್ವಿ ಇದಕ್ಕೆ ಮೂರು ಪಂಪ್ ಇದೆ, ಅವರು already estimate G P R score ಅವೆಲ್ಲ ಫೇಕ್ ಅವ, ಹೊರಕ್ ಹೋಗ್ಯಾವ, ಹೊಲಕ್ಕೆ ತಗೊಳತ್ತಾರ ಎಲ್ಲಿ ತಗೊಳತ್ತಾರೋ ಏನ್ ಮಾಡತ್ತಾರೋ ಟೋಟಲಿ ಊರಾಗ ಒಂದ್ ಹನಿ ನೀರ್ ಇಲ್ದಂಗ ಅದ, ಭಾಳ ಪರಿಸ್ಥಿತಿ ಖರಾಬ್ ಅದ. ಈಗ ಮಳೆಗಾಲದಾಗ ನಾವು ಹೆಂಗ್ ಮಾಡ್ಬೇಕು ಗ್ರಾಮಸ್ಥರು? ಹಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇರ್ತಾರ ನಮ್ಮ ಊರಾಗ ಬಂದು ತನಿಖೆ ಮಾಡ್ಬೇಕು. ನಾವು ಮನವಿ ಒಂದ್ ಮಾಡ್ಕೋತೀವಿ, ಜಿಲ್ಲಾಧಿಕಾರಿಗೂ ಇದು ನಿಮ್ಮ ನಿಮ್ ಮೀಡಿಯಾ ಮೂಲಕ ತ-
ಜಾಗ ಎಲ್ಲ ಕೊಟ್ಟು ಮಾಡ್ತವ, ಇಲ್ಲ ಖರ್ಚು ಮಾಡಿದೆವು.
ಹಾಂ ಹೇಳ್ರಿ, ಏನೇನು ಏನು ಸಮಸ್ಯೆ ಇದಾರೆ?
ಬೇಮಾರ್ ಬೀಳತ್ತಾರ, ನೆಲಕ್ ಬಿದ್ದಾರ, ಏನು ಇಲ್ಲ, ಕೇರ್ ಮಾಡಲ್ರು.
ಯಾಕೆ ಬಿದ್ದಿದ ನೋಡ್ರಿ ಅಲ್ಲಿ.
ಹ್ಮ್
ಏನ್ ಮಾಡ್ಲಿ?
ಹಂಗೆ ಒಬ್ರು ಒಬ್ರು ಬೇಮಾರಿ ಬೀಳತ್ತಾರ ನೋಡ್ರಿ. ಆಯ್ತ್, ಮೆಂಬರ್ಗಳಿಗೆ ಹೇಳತ್ತಿದೇವು, ಹ್ಞೂ ಅನ್ನತ್ತಾರ, ಗಪ್ಪನ್ ಕೂಲ್ ಕುಂತಾರ. ಹಂಗೆ ಅಂತ ಹೇಳಿ ಬೇಮಾರಿ ನಾವ್ ಬೀಳತ್ತಿದೇವು. ಯಾರೇನ್ ಕೇರ್ ಮಾಡತ್ತಿಲ್ಲ ನೋಡ್ರಿ ಊರಿಗೆ. ಬೇಮಾರಿ ಬಿ ಬೀಳತ್ತಿದೇವ್, ಏಸ್ ಬಗ್ಗೆ ಹೇಳತ್ತಿದೇವ್, ಯಾರು ಏನು ಕೇಳಲ್ರ ನೋಡ್ರಿ. ನಮ್ಗ್ ಸಾಕಾಗ್ ಹೋಗ್ಯದ.
ತೋರ್ಸಿದಾರಿ ವೈಟ್
ಮೆಂಬರ್ ಯಾರು
ಕನೆಕ್ಷನ್ ತಗೊಂಡಿ
ಹೊಲಕ್ಕೆ?
ಭೋಜನ ಮಾಡಿ ಇದು
ಅವ್ರ ಹೊಲ ಕನೆಕ್ಷನ್ ತಗೊಂಡ್ರ.
ಹೇಳಿದ ಸರ್, ಮತ್ತೆ ಅದು ತೆಗ್ದದ ಅಂತ ಹೇಳ್ಯಾರ್ರಿ.
ಹ್ಮ್
ತೆಗ್ದಿಲ್ಲ ಅಂತ ನೋಡಿದ್ ಪ್ರೂಫ್ ಮಾಡಿದ್ರೆ ಇದು ಆಯ್ತದ್ರಿ.
ಹ್ಮ್ ಹ್ಮ್ ಇವು ಪೈಪ್
ಹೇಳಿದ್ರಿ, ನಾವು ಹೇಳ್ದೇವು, ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು, ಹೋಗಿ ನಾವು ತೆಗ್ದೇವು ಅಂತ ಅಂತ ಅಂದಾರ ಅವ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್
ತೆಗ್ದಿಲ್ಲ, ತೆಗ್ದಿಲ್ಲ ಖುನ ಆಗ್ತದ್ರಿ.
ಈಗ
ಟಾಕಿದಾಗ ನೀರ್ ಬರ್ತಾ ಇಲ್ಲಲ್ಲ ಈಗ?
ಈಗ ಅಲ್ಲಿಂದ ಪಂಚಾಯತ್ ಹೊಂಟಾವ್ರಿ ನೀರು.
ಹಾ, ಇಲ್ಲಿ ಈ ಟಾಕಿ
ಜೇಜಮ್ ಬಂದದ ರೀ, ಜೇಜಮ್ ಇಲ್ಲ ಹೊಂಟಿಲ್ಲ.
ಈ
ಮಾಡಕ್ ನಡ್ದಾವ ಅಂತ ಹೇಳಿ ನೀರು.
ಹಾ ಸರ್.
ಅಂದ್ರೆ ಏನು, ನೀರು ಚಲೋ ನೀರು ಅವ. ಹಳಿ ಇತ್ತು.
Silent.
ಅದು ಏನಾಗ್ತದೆ, ನಾವು ಅಲ್ಲಿ ಬ್ಯಾಡ ಅಂದ್ರೆ ಅಬ್ಜೆಕ್ಷನ್ ಮಾಡ್ದೆವು, ಇಲ್ಲಿ ಹಾಕ್ಬೇಡಿ, ಅಲ್ಲಿ ಹಾಕ್ರಿ.
ಹಾ.
ಕರ್ಕೊಂಡು ಪೂಜೆ ಗೀಜೆ ಎಲ್ಲ ಮಾಡೋದು ಇಲ್ಲ, ಶಾಲ್ ಎಲ್ಲ ಹಲ್ಲ ಎಲ್ಲ ಹಾಕಲ್ಲ.
ಹಾಂ ಸರ್.
ಎಲ್ಲ ಇದೆಲ್ಲ ಹಾಕಿರೋದು ಅದು ಬಾದ್ ನೀರು ಚಲೋ ಇಲ್ಲ ಇಲ್ಲಿ. ನೀರು ಒಳಗೆ ಕುಳ್ಳೆವಲ್ಲ ಏನಕ್ಕೂ ಸರ್. ಈಗ ನಡೀತು ತೋರಿಸು. ಮತ್ತು ಇಲ್ಲ ಅಂದ್ರೆ ಇಲ್ಲಿ ಡಾಕಳು ಇದು ಹಳಿ ಜಾಕಳು ಇವು ಅದಲ್ಲ, ಅಲ್ಲಿ ಜಾಗ ಇತ್ತು, ಅಲ್ಲಿ ಹಾಕ್ರಿ ಅಂತ ಹೇಳಿ. ಕೊಟ್ಟನ್ ಜಾಗ ಇತ್ತು, ಅಲ್ಲಿ ಹಾಕ್ರಿ ನೀವು ಒಳ್ಳೆ ನೀವು ಅಂತ ಹೇಳಿ. ಅದು ಯಾರು ಕೇಳಲ್ಲಿ ಹಾಕ್ಯಾರ ಹಾಕ್ಯಾರ. ಅವು ನೀರು ಹೊಂಟಿಲ್ಲ ಈಗ. ಆ್ಯಕ್ಚುಲಿ ಅಂದ್ರೆ ನೀರು ಬಂದಾಗ ಮೋಟರ್ಗಳು ಅವು ನೀರು ಹೊಂಟಾವ, ಯಾಕಡೆ ಹೋಗಾವ ಗೊತ್ತಿಲ್ಲ, ಬಟ್ ನೀರು ಹೊಂಟಿಲ್ಲ ಅವು. ಈಗ ನಮ್ಮ ಪಂಚಾಯತಿಯಿಂದ ಒಂದು ಒಂದು ಬೋರ್ ಹಾಕ್ಯಾರ, ಇಲ್ಲಿ ನೀರು ಹೊಂಟಾವ ಥೋಡೆ ಥೋಡೆ ಇಲ್ಲಿ. ಅದು ಪೂರಾ ಪುರವಟ ಆಗಲ್ಲ ಹೊಂಟಾವ. ಏನು ಮತ್ತೆ ನೋಡಿ ಇದೇ ಸಮಸ್ಯೆ. ಪ- ಮೊದಲೇ ಮೊದಲೇ ಎಲ್ಲ ಅಬ್ಜೆಕ್ಷನ್ ಆಗ ಸರ್. ಮೊದಲು ಇದರ ಆಫೀಸ್ದಾಗ ಒಯ್ದು ಕೊಟ್ಟಿವಿ ನೀರು. ಅಲ್ಲಿ ಕುಡಿಯೋ ಎಲ್ಲಿದಾವ ನೀರು ಬೇಡಪ್ಪ, ಇವು ಇವು ಒಳ್ಳೆ ನೀರಿಲ್ಲ ಅಂತ ಚೋಳಪ್ಪ ಚೋಳಪ್ಪ ಅವರು, ಸುಭಾಷ್ ಗೌರಿ, ನಾವು ಎಲ್ಲರೂ ಹೋಗಿ ಅಲ್ಲಿ ಪೂರಾ ಇದು ಆಫೀಸದಲ್ಲ, ಇದು ಇದು ಯಾವ್ದು ಆಫೀಸು? ಹಾಂ, ಏನೇ ಆಫೀಸ್ಗೆ ಒಯ್ದಿಲ್ಲ ತೋರಿಸಿದೆವು. ಮೇಡಮ್ ಅವ್ರು ಇದ್ರು ಅವಾಗ, ಅವ್ರು ಬ್ಯಾಡ್ವಿ ಅಂತ ಹೇಳಿದ್ರು, ಇಲ್ಲಿ ಹಾಕ್ಬೇಡಪ್ಪ, ನೀರು ಚಲೋ ಇಲ್ಲ, ಬೇರೆ ಕಡೆ ಹಾಕ್ರಿ ಅಂತ ಹೇಳ್ಯಾರ ಅವ್ರು. ಮತ್ತೆ ಹಾಕ್ಯಾರ ಸರ್ ಅವ್ರು. ಏನು ಮಾಡೋದೈತೆ?
ಮಕ್ಕಳಿಗೆ ಪ್ಲೇ ಗ್ರೌಂಡ್ ಅದ ರೀ, ಪ್ಲೇ ಗ್ರೌಂಡ್ ಅದ ಇದು. ಗ್ರಾಮ ಪಂಚಾಯತ್ದವರು ಒಂದ್ ಎಣ್ಣೆ ಹೊಡೆದಿಲ್ಲ, ಒಂದ್ ಹುಲ್ ತೆಗ್ಸ್ ಹೊತ್ತು ಎಲ್ಲ ಒಡ್ಡಾಳತ್ತವ. ಮೇನಾಗ ಚುಕ್ಕುಡ್ ಬೆಕ್ಕುಡ್ನಿಂದೆಲ್ಲ ಬಹಳ ಪ್ರಾಬ್ಲಮ್ ಆಗ್ಲತ್ತದ. ಯಾ ಅಧಿಕಾರಿ, ಪಿ ಡಿ ಆಗ್ಲಿ, ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಲಿ, ಯಾರು ಇದಕ್ಕ ಇದು ಸ್ವಲ್ಪ ಬಗ್ಗೆ ಇದ್ರ ಬಗ್ಗೆ ಸ್ವಲ್ಪ ಮೇಲಧಿಕಾರಿಗಳು ಗಮನ ವಹಿಸ್ಬೇಕು.
ನೀರು ನೀರು ಬರ್ಲಂಟ ಈಗ. ಅವೇನು ಯಾವಾಗ ಬಿಟ್ಟು ಯಾವಾಗ ಬರ್ಲು ಹಣ ಗಿಲ ಎಷ್ಟು ಅಂತ ಹೋಗ್ಬೇಕು ಹಂಗೆ ನೀರು.
ಮತ್ತೇನಾದ್ರು?
ನೀರಿಂದದ ಆಯ್ತು, ಹೋಗ್ಲಾಕ ಹಾದಿ ಬರ್ಲಾಕ ಹಾದಿ ಇಲ್ಲ.
ಹ್ಮ್
ಅಲ್ಲಿ ನಮ್ಮ ಹಿತ್ತಲ್ಕ ಹೋಗ್ಲತ್ತ.
ಈಗ ಜೆ ಜೆ ಎಂ ಕಡೆಯಿಂದ ಅದು ಏನು ಭೀ ನಿಮಗೆ ಸಪೋರ್ಟ್ ಇಲ್ಲ?
ಯಾನ್ ಬಿ ಸಪೋರ್ಟ್ ಇಲ್ಲ ನಮ್ಗೆ.
ಹಾಂ, ಅದು
ಇದು ಮತ್ತೆ ಈಗ ನಾಲ್ಕೈದು ವರ್ಷ ಆಯ್ತು ಈಟೇ. ಯಾವಾಗ ಚಲೋ ಯಾವಾಗ ಬಿಡಲ್ಲ.
ಸರ್ ನೋಡ್ರಿ ಹೆಂಗ್.
ಈಗ ಅಲ್ಲಿ ತುಂಬ್ಲಾಕ ಹೆಂಗ ಅಂತ ಹೇಳ್ರಿ ನೀವೇ.
ಈಗ ನೀರ್ ಎಲ್ಲಿ ತುಂಬಲಿಕ್ಕೆ ನಾಳೆ?
ಇಲ್ಲಿ ಅಂದ್ರ ಸಮಸ್ಯೆ ಅದ ನಮಗ್.
ನೋಡ್ರಿ ನಾಲೆ ತುಂಬ್ಲತ್ತೀವಿ
ಹ್ಮ್
ಹಾ, ಮತ್ತೇನದ ಅಂತಂದ್ರ ಈ ಊರಿಗೆ ಏನ್ ಬಿ ಆಧಾರ ಇಲ್ಲ ನಮಗ್ ಯಾರ್ದು ಬಿ.
ಹ್ಮ್
ಇವ ಬರ್ತಾನ, ಅವ ಬರ್ತಾನ, ಇವ ಬರ್ತಾನ, ಯಾವ ಬಂದ್ರು ಏನ್ ಬಿ ಮಾಡವಲ್ಲ. ಬಜೆಟ್ ಹೆಸರು ನೀವ್ ಐತ್ರಿ, ಮತ್ತ ನಮಗ್ ನೀರಿಂದ ತಕ್ಲೀಫ್ ನಮಗದ. ನಮ್ಗೆ ನೀರಿಂದ ಹೆಸರು ಅದ. ಹಾದಿ ಹಿತ್ಲಿ ಹೋಗ್ಲಾಕ ಹಾದಿ ಇಲ್ಲ, ಹೋಗಾಕ್ ಹಾದಿ ಇಲ್ಲ. ಹೊಲ ಬಲ್ಲಿಗ ಈಸ್ ನೀರ್ ನಿಂದಿರ್ತಾವ. ಇವ್ರ ಕಟ್ಟಿ ಇವ್ರ ಬರ್ಬಿಡಲ್ರ. ಮಾಲ್ ತರ್ಬೇಕ್ ಹೆಂಗ, ಮಟ್ಬೇಕ್ ಹೆಂಗ ಹೇಳ್ರಿ ನೀವು.
ಇಲ್ಲ, ಈಗ ಹಣದಿ ತುಂಬ್ಕೋಬೇಕಿಲ್ಲ
ಹಣದಿದಿ ಬಿ ಹೇಳ್ತೀನಲ್ಲ.
ಕೆಸರು.
ಈಗ ಹಣದಿ ನಮಗ್ ಭಾಳ ಎತ್ರದ ಅದ. ಈಗ ಹೊಲ್ದಾಗ ಹೆಸರು ಹಾಕಿದೆವು.
ಸರ್. ಪಂಚಾಯತ್ ಮನವಿ ಮಾಡ್ಕೊಂಡಿದ್ದೇವೆ, ಇದು ಮ್ಯಾಲಿಂದ ಇದು ತೆಗ್ಲಾಕ ಎಲ್ಲ ಇದು ಈಗ ನಮ್ಮ ಊರ್ ಸುತ್ತ ಹಿಂಗೆ
ಹಾ, ಯಾವ ಮ್ಯಾಕ್ ಇಲ್ಲ ನೋಡ್ರಿ, ಒಟ್ಟ ಯಾವ ಮ್ಯಾಕ್ ಇಲ್ಲೇ.
ಪೈಪ್ ಲೈನ್ ಮಾಡ್ಕೊಡ್ರಿ ಅಂತ ಹೇಳಿದ್ವಿ. ಆ ಸತಿ ಹೇಳಿದ್ವಿ ಮ್ಯಾಲ ಇಲ್ಲ ಸರ್. ನಾವ್ ಹೆಂಗ್ ತುಂಬ್ಕೋಬೇಕು ನೋಡತ್ತಿರಲ್ಲ ನೀವೇ.
ಹಾ
ಗ್ಲಾಸ್ ಹತ್ತಿರ ಬರಲ್ಲ ನೀರು.
ನಾಲ್ಕು ನೀರು.
ನಾಲಿ ನೀರ್ ತುಂಬ್ಕೊಳತ್ತೀವಿ, ಆ ಬಾಜು ನಾಲಿ ಅದ ತುಂಬ್ಕೊ.
ಹಾ, ನಾಲಿಗೆ ನಾಲಿಗೆ ತುಂಬ್ಕೊಂಡಿದ್ದೆವು. ಹೊಳಕೆದಿಂದ ತಂದು ಕುಡ್ಲತ್ತೀವಿ ನೀರ್ ಕುಡಿಬೇಕು ಹೆಂಗ ನಾವು ನೀರ್ ಹೇಳಿ.
ಡ್ರಿಂಕಿಂಗ್ ವಾಟರ್ ಅಂತೂ ಇಲ್ಲ, ಕುಡಿಯೋ ನೀರಂತೂ ಇಲ್ಲ ಇಲ್ಲ ಸರ್. ನಾವೆಲ್ಲ ಹಳ್ಕ್ಯಾಡ್ಕ ಹೋಗಿ ಫಿಲ್ಟರ್
ಹ್ಮ್ ಹ್ಮ್
ಹೋಗಲು ಇಲ್ಲಿ ಮಾಡಿ ನಾವು ಎದಕ್ ಬರ್ತಾವ ನೀರ್?
ಹ್ಮ್
ಇಲ್ಲಾಂದ್ರೆ ಮಾಡಕ್ ಹೋಗ್ತರ್ಬೇಕಾಗ
ಇಲ್ರಿ, ಯಾರ್ದಾರ ಮಾಡಕ್ ಹೋಗ್ಬೇಕಾಗ್ಲತ್ತದ, ಮಾಡಿದ್ರು ಬಿ ಬರ್ಕೊಡಲ್ರು. ಯಾಕಡೆ ಹೋಗ್ಬೇಕು ನೀರಿಗೆ? ಹೆಂಗ್ ಮಾಡ್ಬೇಕು ಹೇಳ್ರಿ ನೀವು.
ಟಾಕಿ ಆಗ್ಯಾವ ಖರೆ, ಕರೆಕ್ಟ್ ನೀರಿನ ಶಕ್ತಿ
ಪ್ಯಾಕೇದ್ರ ಎದಕ್ ಬರ್ತೀರಿ? ನೀರ್ ಕರೆಕ್ಟ್ ಇಲ್ಲ, ಇಲ್ಲಿ ತುಂಬೇಕ್ ಹೆಂಗ ಈಗ ನಾವು? ಗಿಲಸಿಲಿ ಏಸ್ ಅಂತ ತುಂಬ್ಕೊಂಬರಿ ನಾವು ನೀರು. ಹ್ಮ್ ಅಲ್ಲೇ ತುಂಬ್ಕೊ ಬುಟ್ಟಿ ಇಟ್ರು ಅದೊಂದ್ ಕೊಡ ಬರೀ ಬರತಕ ಮತ್ ಬುಟ್ಟಿ ತುಂಬ ಹೊಳ್ಳತ್ತದ.
ಹ್ಞೂ ರೀ, ಹಂಗೆ ಅದ.
ಮತ್ತ ಡಬ್ಬಿಲ್ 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 ನೀರ್ ತೋಡ್ಬೇಕು.
ಈಗ ಕರೆಕ್ಟ್
ಅರ್ಧ ನಾಲಿಗಿಂದ ಹೊಂಟಾವ, ಅರ್ಧ ಪೈಪ್ ನೀರ್ ಹೊಂಟಾವ.
ಈ ಕಡೆ ಈ ಕಡೆ
ಇಲ್ಲಿ ಏನದ ನಡು ರೋಡ್ ಮೇಲೆ
ಹ್ಮ್
ಆದ್ರೆ ಏನದ ಅಂದ್ರೆ ಗಾಡಿ ಭೀ ಹೋಯ್ತಾವ.
ಹ್ಮ್
ಮತ್ತು ಮನುಷ್ಯರಿಗೆ ಹೊಡೆದ್ರೆ ನೀವು ಭೀ ಒಳಗೆ ತೊಗೊಳ್ರಿ, ಅದನ್ನ ನಡೆ ಆ ಕಡೆ ಹೋಗುತ್ತ ರೋಡಿ ಮೇಲೆ ತೊಗೊಂಡ್ರೆ ಯಾವ ಎತ್ತರ ಭೀ ಅದ ಸರ್.
ಹ್ಮ್ ಹ್ಮ್
ಈಗ ಯಾರ್ದಾರ ಬೈಲತ್ತಾರ.
ಇದು ನಾವು ರಾಶಿ ಎರಡು ಮೂರು ವರ್ಷ ನಮ್ಗೆ ಬಂದಿಲ್ಲ ನೋಡ್ರಿ. ಹ್ಯಾಂಗ ಬಂದಿಲ್ಲ ಅಂದ್ರ
ಹ್ಮ್
ಏನ್ ಮಾಡುದು? ಹಂಗಾಯ್ತು. ಮ್ಯಾಲಿಂದ ಬರೋದು ಕೂಡ ನೋಡ್ಕ ಅದು ನಾಲಿ ತುಂಬಿಲ್ಲ ಅದು. ಇದು ಇರ್ತದ ನೋಡ ಹಣದಿ, ಹಣದಿ ಸರ್.
ಹ್ಮ್ ಹ್ಮ್
ನೀ ಮಾತಾಡಿ
ಹಣದಿ ಏನೇ ಅದಲ್ಲ, ನೀರು ಕೆಸರಾಗ್ಲತ್ತ. ಅದ್ರ ದೃಷ್ಟಿ ಮಾಡ್ಕೊಟ್ರಿಗೆಲ್ಲ ಅಧಿಕಾರಿಗಳು ಯಾರ್ಯಾರು.
ನೋಡಿ.
ನಾವು ತೋಲ್ ಎತ್ತರದ ನೋಡ್ರಿ, ನೀವ್ ಯಾರು ಏನ್ ಬಿ ಹೇಳ್ರಿ ಬರತ್ನೆ ಅಂದ್ರ ಬಿ ನಮ್ಗ್ ತೋಲ್ ಎತ್ತರದ.
ಹ್ಮ್.
ಹೊಲಕ್ ಹೋಗ್ಲಾಕ ಹಾದಿ
ನಿಮ್ಗ ಪಾಟ್ಸ್ ತೋರಿಸ್ತೇವೆ ಸರ್, ಮಣ್ಣು ಹೆಂಗ್ ಬಿಟ್ಟಾರ.
ನೀರಿಂದ ಎತ್ತರದ. ಅಲ್ಲಿ ತೊಟ್ಟಿರ ಆ ತೊಟ್ಟಿಗೆ ಹೋಗ್ಲಾಕ ನಮ್ಗೆ ಎತ್ತರದ ಮಾಡ್ಯಾರ. ಅದ್ ಏನ್ ಮಾಡ್ತೀರಿ ನಡ್ರಿ, ಅಲ್ಲಿ ಹೇಳ್ತಾ ಈಗ ನೀವ್ ತೋರ್ಸಕ್ ತೋರ್ಸಾವಿ ನಡ್ರಿ ನಿಮಗ. ನಮಗ ಅಲ್ಲಿ ಹೋಗ್ಲಾಕ ಜಾಗ ಇಲ್ಲ. ಆ ಕಡೆ ಹೋದ್ರ ಈ ಕಡೆ ಬಂದ್ರ ಇವ್ರು ಬೇಡಲ್ಲ ಅದಾರ. ಹೋಗ್ಬೇಕ ಕಡೆ ಹೇಳ್ರಿ ನೀವು.
ಅವ್ರು ಬ್ಯಾಡ ಸವಾಲಿಲ್ಲ, ಅದು ಆಯ್ತದೆ ಅಲ್ಲಿ ಮಾಡೋದಿದ್ರೆ.
ಹೊಲ.
ಮತ್ತೆ ಹಾದಿ ಹೆಂಗೆ ಹೋಗ್ಬೇಕು ಬರ್ಬೇಕು, ದನಕರು ಹೆಂಗೆ ಹೋಗ್ಬೇಕು ಅಂತ ತಲೆ ಮೇಲೆ ಒಂದು ಸೂಡು ಮೇವು ಇಟ್ಕೊಂಡು ಹೆಂಗೆ ಬರ್ಬೇಕು ಹೇಳ್ರಿ ನೀವೇ. ಮತ್ತಂದ್ರೆ ಅಲ್ಲರಿ ಇವರು ಊರಾಗ ಸಹ ಇವರು ಅರ ದೊಡ್ಡವ್ರ ಮೆಂಬರ್ ಕಣ್ಣಾಗ ಏನು ಇಟ್ಕೊಂಡ್ರ
ಈ ರಾಶಿ ತರಂಗಪ್ಲೆ ಮಣ್ ಬಿಡ್ತೀರ ಅಂತ ಹೇಳ್ರಿ.
ಇವ್ರ ಮಣ್ಣು ಬಿಟ್ರೆ ಭೀ ಉಪಯೋಗ ಅದ ಏನು?
ನಮಗ್ ಕೂಡ.
ಮತ್ತ ಈ ದನಕರು ಇಟ್ಟು ಸಿಕ್ ಬಿದ್ದ ಮೇಲೆ ದನ ಒದ್ದಿ ತೊಗೊಂಡ್ ಬರ್ತದೆ ಹಂಗ ಬೈಲ್ ಬಂಡಿ. ಈ ಒಂದ್ ಸೂಡ್ ಮೇವು ಬರಲ್ದು, ಅಲ್ಲಂಗ ರಾಶಿ ಹೆಂಗ್ ಬರ್ಬೇಕು ಹೇಳ್ರಿ.
ಏನಿಲ್ಲ, ಚಲೋ ಮಾಡ್ಕೊಡ್ರಿ. ಅಧಿಕಾರಿ ಯಾರ ಅವ್ರಿಗೆ ಎದುರು ಬಂದ್ರೆ ಅವ್ರಿಗೆ ಪೂರಾ ಹೇಳ್ತೇವೆ, ಮತ್ತು ಅವ್ರಿಗೆ ಭೀ ಕೇಳ್ತೇವೆ.
ಹ್ಮ್ ನನ್ನ ಹೆಸರು ಮಹಾಲಿಂಗ್ ಮರೂಕರು. ಈ ಕಡೆ ಏನಾದ್ರು ಒಂದು ಸಾವಿರ ಎಕರೆ ಮೇಲಿದೆ ಸರ್. ಹಾದಿ ಇದು ಎಲ್ಲರೂ ಇರ್ತಾರ ರೈತರಿಗೆ ಹಾದಿ ತರ ಹಾದಿ ಹೋಗೋ ಹಣೋದಿ ಅದ ರೀ. ಹಿಂದಿನ ಹಿಡಿದು ಹಣೋದಿ ಇದು ಭಾಳ ದಿವಸದಿಂದ ನಾವು
ಯಮನ ಹಣ
ರೀ ಇದಕ್ಕೆ ಮಣ್ಣು ಹಾಕ್ಸಂತಂದು ನಾವು ಹೇಳಿದೆವು. ಅವರು ಹಾಕ್ಸ್ಯಾರ, ಓಕೆ, ಅರ್ಧನೇ ಹಾಕ್ಸ್ಯಾರ, ಒಂದ್ ಟ್ರಿಪ್ ತಂದು ಹಾಕ್ಯಾರ. ಮಳೆ ಹತ್ತತ್ತು ನಿಂತತ್ತು, ಮತ್ನು ಮಳೆ ಹತ್ತೆ ಒಂದ್ ತಿಂಗಳಾಯ್ತು. ಮಳೆ ಮಳೆಗಾಲ ಮಳೆ ನಿಂತ್ರು ಇವ್ರು ಸಾಫ್ ಮಾಡಂತ ನಾನು ಹತ್ತು ಸತಿನ ಪಿ ಡಿ ಅವ್ರಿಗೆ ಮನವಿ ಮಾಡ್ಕೊಂಡಿದೀವಿ ಸರ್. ಅದು ಜೆ ಸಿ ಬಿ ಸಾಫ್ ಮಣ್ಣು ಎಷ್ಟು ಹತ್ತ ಹತ್ತು ಹಾಕ್ಬಿಡ್ರಿ ಅಂತಂದ್ರು. ಇವತ್ ಬಿಡ್ತೀನಿ ನಾಳೆ ಬಿಡ್ತೀನಿ ಅಂತದಾರ. ಇವಾಗ ನಮ್ಮ ಹೊಲ್ದ ರಾಶಿ ನಮ್ಮ ಹೊಲ್ದು ಎಲ್ಲರದು ಊರ್ದವ್ರದ್ದು ನಾವು ರಾಶಿ ಹೆಂಗ್ ತರ್ಬೇಕು? ಏನ್ ನತ್ತಿ ಮೇಲೆ ತರ್ಬೇಕಾ? ನಾವ್ ಹೆಂಗ್ ತರ್ಬೇಕು? ಏನ್ ಬೆಳೆದ ಅಲ್ಲೇ ಬಿಟ್ಕೊಡ್ಬೇಕು ಸರ್ ನಾವು? ಹಾ, ಇದು ಏನದ, ಇದು ಸಂಬಂಧಪಟ್ಟ ಅಧಿಕಾರಿಗಳು, ಪಿ ಡಿ ಒಗೆ ಸಂಬಂಧಪಟ್ಟ ಅಧಿಕಾರಿಗಳು, ಅವ್ರ ಮೇಲಿದ್ದ ಅಧಿಕಾರಿಗಳಿಗೂ ನಾವು ಮನವಿ ಮಾಡ್ಕೋತೀವಿ. ನಾವು ಹೊಲಕ್ಕೆ ಹೋಗಕ ಹಾದಿ ಮಾಡ್ಕೊಡ್ಬೇಕಂತ ಮನವಿ ಮಾಡ್ಕೋತೀವಿ. ಇಲ್ಲ ಅಂತಂದ್ರೆ ನಾವು ಜಿಲ್ಲಾ ಅಧಿಕಾರಿಯವರಿಗೂ ಹತ್ರ ಹೋಗ್ತಾ ಇದ್ವಿ. ಹಾ.
ವಾಸ್ತು ನಡಿ ನಮ್ಗೆ ಓಡಾಡಕ್ ಮಳೆಗಾಲದಿಂದ ಕಾಲ್ ಜರ್ ಜರ್ಗಿ ಬೀಳತ್ತೆ. ಒಂದ್ ಹನಿ ನೀರ್ ಇಲ್ಲ ಕುಡ್ಲಕ, ಇಲ್ಲ ರೋಡ್ ಇಲ್ಲ, ನಮ್ಗಿಲ್ಲ ಅನ್ಗಡ್ ತರಸ್ ನಡ್ದ್ ನೋಡ್.
ಹಾ.
ಹೋಗ್ರಿ ಅಲ್ಲತ್ತಾರ. ಒಂದ್ ಕಟ್ಟಿ ಇಲ್ಲ ಹೋಗ್ಲಕ್ ತರಸ್ ನಡ್ದ್ ನೋಡ್. ಆದರ್ ನೀರಿಂದಾಗೆ ಹಾವು ಕಚ್ಚ ನನಗ ಸಾಯ್ತಾ ಸಾಯ್ತಾ ಬದುಕಿದ. ಬೇಕಾರೆ ಎಲ್ಲರಿಗೂ ಬಿ ಕೇಳ್ರಿ ನೀವು. ಈಗ ಅದೇನಾರ ಸುಮ್ಮನೆ ಹಿಡಿದ್ರೆ ಹಿಡ್ದಂತಂದ್ರ ಪೂರಾ ಕಾಲಿಗೆ ಸಾಯ್ತಾ ಸಾಯ್ತಾ ಬದುಕಿದ್ರಿ. ಪೂರಾ ಈಟ್ ಎತ್ತರ ಇತ್ ನೋಡ್.
ದಿನ ಚುಕ್ಕುಡ್ ಕಚ್ಚ ನಮಗ್ ಡಂಗ್ ಜ್ವರ ಬಂದದ್ರಿ. ಒಂದ್ ದೀಡ್ ತಿಂಗಳ ಐತಿ ನಾವ್ ಮಕ್ಕೊಂಡ್. ಆರಾಮಿಲ್ಲ ಪೂರಾ ತೀಸ್ ಹಜಾರ್ ರೂಪಾಯಿ ಹಾಕಿದೆ ಏನ ಮ್ಯಾಗ್ ಬರ್ಲತ್ರಿ.
ನೋಡ್ರಿ.
ಬಡ ಮಂದಿ ಹ್ಯಾಂಗ್ ಮಾಡ್ಬೇಕು?
ಮಲ್ಲಿಕಾರ್ಜುನು ಚಾಂಗ್ಲೇರ ಅಂತಾರಂಗ. ನಾವೇನಂತಂದ್ರ ಪಿ ಡಿ ಅವರಿಗೆ ಒಂದು ಎರಡು ಮೂರ್ನಾಲ್ಕು ತಿಂಗಳು ಹಿಡಿದು ನಾ ಪಿ ಡಿ ಅವ್ರಿಗೆ ಆಗಲಿ ಅಲ್ಲಿ ಕೆಲಸ ಮಾಡ್ರಿಗೆ ಶ್ರೀಮಂತ್ ಅಂತೇಳಿ ಅಲ್ಲಿ ಅವರು ಇಲ್ಲಿ ಚಾರ್ಜ್ ಅದ, ಅವ್ರೇನೋ ಮನಿ ಹಸಲ್ ಮಾಡ್ತಾರಂತ ಅವರಿಗೆಲ್ಲ ಹೇಳಿನಿ. ಹೇಳಿದ್ರೆ ಲೆಟ್ರ್ ಕೊಡು ಲೆಟ್ರ್ ಕೊಡು ಅಂದ್ರು. ಲೆಟ್ರ್ ಕೊಟ್ಟಿನಿ, ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿನಿ. ಕೊಟ್ಟ ಮೇಲೆ ನನಗೆ ರಿಸೀಟ್ ಕೊಟ್ರು ಸರ್. ಟ್ಯಾಕ್ಸ್ ಕಟ್ಟಂದ್ರೆ ಟ್ಯಾಕ್ಸ್ ಕಟ್ಟೀನಿ, ಇಲ್ಲ ಆಲ್ರೆಡಿ ಇಲ್ಲ ಅದ ನೋಡ್ರಿ. ಇದು ಕೊಟ್ಟು ನೋಡ್ರಿ ಸರ್, ನಾ ಮಿನಿಮಮ್ ನಾಲ್ಕೈದಾರು ತಿಂಗಳು ಆಲತ್ತದ. ಇದು ಇಪ್ಪತ್ತೊಂಬತ್ತು ತಾರೀಕು ಎರಡನೇ ಮಹಿನಾ ಕೊಟ್ಟಿನಿ ಸರ್ ನಾನು. ಕೊಟ್ರೆ ಏನಂತಂದ್ರೆ ಡೈಲಿ ಹೋಗ್ತೀನಿ ಸರ್, ನಾಳೆಗೆ ಬಾ ನಾಳೆಗೆ ಬಾ ಅಂತಾರ, ನಾಳೆ ಕೊಡ್ತೀನಿ ಅಂತಾರ. ಮತ್ತೇನಂತ ಪಿ ಡಿ ಅವ್ರಿಗೆ ಫೋನ್ ಹಚ್ಚಿನಿ ನಾನು. ಫೋನ್ ಹಚ್ಚಿದ್ರೆ ಅವ್ರು ಏನಂತಾರ, ನಾ ಹೇಳ್ತೀನಿ ಮಾಡ್ಕೊಡ್ತೀರ ಹೋಗಂತಾರ. ಪಂಚಾಯತ್ ನಾ ಡೈಲಿ ಹೋಗ್ತೀನಿ ಸರ್, ಡೈಲಿ ಹೋದ್ರು ಯಾರು ಏನೂ ಮಾಡ್ಕೊಡಲ್ಲ. ಬರೀ ಮತ್ತೆ ಟ್ಯಾಕ್ಸ್ ಕಟ್ಟಿಂದು ರಿಸಿಪ್ಟ್ ಅದಾವ ಸರ್ ಇಲ್ಲಿ. ಮನಿ ಟ್ಯಾಕ್ಸ್ ಕಟ್ಟಂದಾರ, ಕಟ್ಟೀನಿ, ಅದೇ ಟ್ಯಾಕ್ಸ್ನು ಕಟ್ಟೀನಿ. ಅವ್ರು ಏನೇ ಒಂದು ಕೆಲಸ ಮಾಡ್ಕೊಡಲ್ಲ ಹೊಂಟ್ರ ಸರ್, ಭಾಳ ಓಡಾಡ್ಸಲ್ತಾರ. ಏನು ಹೇಳಿದ್ರು ನಮ್ಗೆ ಒಟ್ಟು ಅವ್ರು ರೆಸ್ಪಾನ್ಸ್ ಮಾಡಲ್ಲ ಹೊಂಟ್ರ.
ಮೋಟಿವೇಶನ್
ಇದಕ್ಕೆ ಏನಂತಂದ್ರೆ ಆಗ್ಲಿಲ್ಲ ಅಂತಂದ್ರೆ ನಾವು ಏನಂತಂದ್ರೆ ಜಿಲ್ಲಾಧಿಕಾರಿ ಮೇಲೆ ಹೋಗ್ತೇವೆ.
ಅವ್ರ ಮೇಲೆ ಹೋಗು ಉಪವಾಸ ಸತ್ಯಾಗ್ರಹ ಮಾಡ್ತೇವು. ಅದಕ್ಕೆ ಏನೋ ಒಂದು ಯಾವುದೇ ಒಂದು ಇದು ಮಾಡಲು ಹೋದ್ರಂದ್ರೆ ನಮ್ಮ ಅದು ಬರ್ದಿಟ್ಟು ಸರ್ ಎಲ್ಲ ಊರ್ದ ಜನರು ಎಲ್ಲರೂ ಬರ್ದಿಟ್ಟು ನಾವು ಏನಾದ್ರು ಸಾವು ಕೊಡ್ತೇವು. ಮತ್ತು ಅದೇ ರೀತಿಯಾಗಿ ಖಾಲಿ ಅದ ಸರ್ ಡ್ರೈನೇಜು, ಅದನ್ನು ಏನಂತಂದ್ರೆ ಐದಾರು ಏಳು ತಿಂಗಳು ಹಿಡಿದು ಹೇಳ್ತೀನಿ, ನಮ್ಮ ಮನೆ ಬಲ್ಲಿ ನೀರು ಹೊಂಟಿಲ್ಲ, ಬೇರೆ ಆಜು ಬಾಜು ಜಗಳ ಆಳತ್ತಾರ, ಡೆಂಗುದು ಹೊಂಟದ, ನಾಲಿ ನೀರು ಹೊಂಟ ಹೊಂಟವ. ಅಲ್ಲಿ ಏನಾಗ್ತದ ನಾ ಪೀಡೋರಿಗೆ ಭಾಳ ಸಲ ಹೇಳಿದ್ರು ಒಂದು ಅರ್ಜಿ ಕೊಡು ಅಂದ್ರ ಅರ್ಜಿನೂ ಕೊಟ್ಟಿನಿ ಸರ್, ನಾ ಆಲ್ರೆಡಿ ಅರ್ಜಿ ಕೊಡು ಅಂದ್ರ ಅರ್ಜಿ ಕೊಟ್ಟಿನಿ ಸರ್. ಅದೇನಂತಂದ್ರೆ ಅವರು ಡ್ರೈನೇಜ್ ಇಲ್ಲ ನಮ್ಮ ಕಡೆ, ಡ್ರೈನೇಜ್ ಭಾಳ ಸಲ ಹೇಳಿನಿ, ಎಲ್ಲರಿಗೆ ಹೇಳಿನಿ ನಾ ಭಾಳ ಸಲ. ಇದಕ್ಕೆ ಮೇಲ್ಪಟ್ಟ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು. ಒಟ್ಟು ಹೊಣೆ ಹೊಣೆಗಾರ ಇದಕ್ಕೆ ಏನಾಗ್ತದ್ರ ಕೆಲಸ ಮಾಡ್ಕೊಳ್ಳತ್ತಿಲ್ಲ.
ಪಿಡಿಒ ಅಂಡ್ ಅಧ್ಯಕ್ಷ
ಇದಕ್ಕೆ ಏನೇ ಆದ್ರೂ ಪಿ ಡಿ ಒ ಅವ್ರಿಗೆ ಯಾರು ಸಂಬಂಧ ಬರ್ತಾರ ಅವ್ರು ಅಷ್ಟು ಮಂದಿ. ಅದೇ ರೀತಿ ಜೆ ಟೋಟಲ್ ಏನಂತಂದ್ರೆ ಎಪ್ಪತ್ನಾಲ್ಕು ಲಕ್ಷ ಬಿಲ್ ಅದ, ಯಾವ್ದು ಕುಡ್ಲಿಕ್ಕೆ ನೀರು ಹೊಂಟಿಲ್ಲ. ನಾವ್ ಏನಂತಂದ್ರ ಎಲ್ಲ ಅಧಿಕಾರಿಗಳಿಗೆ ಹೇಳ್ತೇವೆ, ಪಿ ಡಿ ಅವ್ರಿಗೆ ಹೇಳ್ತಿದ್ದೆವು, ಯಾರೋ ಅದಕ್ಕೆ ಏನಂತಂದ್ರ ಕ್ರಮಗೊಳ್ಳತ್ತಿಲ್ಲ. ಆಲ್ರೆಡಿ ಅವ್ರು ಲೆಟರ್ ಕೊಡು ಅಂದ್ರು, ಒಂದು ಯುವ ಮೇಡಮ್ ಅವ್ರಿಗೆ ಲೆಟರ್ ಕೊಟ್ಟಿನ ಓಸಿ ಐತ್ರಿ ಇದು. ಡಾಕುಳಗಿ ಪಿ ಡಿ ಅವರಿಗೆ ಪೋಸ್ಟ್ ಮಾಡೀನಿ, ಐತಿ. ಜಿಲ್ಲಾಧಿಕಾರಿ ಅವರಿಗೆ ತಾಲೂಕಾ ಪಂಚಾಯತ್ಕ ನಾನು ಪೋಸ್ಟ್ ಕಳ್ಸೀನಿ. ಯಾವುದೇ ರೀತಿ ಕೆಲಸ ಆಗ್ಲತ್ತಿಲ್ಲ ಸರ್, ಆಗಲೋಯ್ತು ಅಂದ್ರೆ ಇದಕ್ಕೆ ನಮ್ಗೆ ಸಾವಿಗೆ ಕಾರಣ ಅವ್ರ್ಯಾರ ನೋಡಿ, ಪಿ ಡಿ ಒ ಊರ್ ಗ್ರಾಮಸ್ಥರು ಸಾವಿಗೆ ಕಾರಣ ಅವ್ರ್ಯಾರ. ಪಂಚಾಯತ್ ನೀರ್ ಬರ್ತಾವ, ರಬ್ಬಿ ಬರ್ತಾವ, ಕಲಕ್ ನೀರ್ ಬರ್ತಾವ, ಒಟ್ಟು ತೆಗ್ಗಿಗದ. ನಾವ್ ಯಾವುದೇ ರೀತಿ ಏನೋ ಕೆಲಸ ಮಾಡಕ್ ಹೋದ್ರೆ ಯಾವ್ದೇ ಯಾರ್ದೋ ಕೈಲಿ ಅಂತ ಸಲ್ತಾರ ಸರ್. ರೌಡಿ ಶೀಟರ್ ಓಪನ್ ಮಾಡ್ತಾ ಅಂತಾರ,
ಧಮಕಿಗಳು ಹೊಂಟಾವ,
ಧಮಕಿ ಹೊಂಟಾವ ಸರ್. ಅವ್ರದ್ದು ಯಾರು ಹೆಸರು ಹೇಳಪ್ಲೇ ಇಲ್ಲ ಸರ್.
ಗುಂಪು ನಮ್ ಗ್ರೂಪ್
ಎಲ್ಲರೂ ನಮ್ದು ಗುಂಪಿಗೆ ಸರ್. ಮಾಲಿಂಗೂರಿಗೆ ಹೇಳ್ತಾರ ಮಲ್ಲು ಚಲೋ ಇಲ್ಲ ಅವ್ರಿಗೆ ಹೇಳ್ಬೇಡ ಅಂತಾರ. ಮಾ ನನಗೆ ಬಂದು ಹೇಳ್ತಾರ ಮಡಕ್ನೂರು ಚಲೋ ಇಲ್ಲ, ಮಾಲಿಂಗೂರು ಚಲೋ ಇಲ್ಲ, ಅವ್ರಿಗೆ ಹೇಳ್ಬೇಡ ಅಂತ ನನಗೆ ಜನರು ಎಲ್ಲ ಎಲ್ಲ ನಮ್ಗೆ ಏನಂತ ಭಾಳ ಧಮಕಿ ಹೊಂಟಾವ ಸರ್.
ಅಧ್ಯಕ್ಷ
ನಾವು ಒಳ್ಳೆ ಕೆಲಸ
ನಾವು ಒಳ್ಳೆ ಕೆಲಸ ಮಾಡ್ತೇವೆ ಸರ್. ಊರ್ ಸಲಕ್ ನಾವು ಏನಂತಂದ್ರ ನಮ್ ಜೀವ ಹೋದ್ರು ಭೀ ಹೋಗ್ಲಕ್ ಸರ್, ನಮ್ಗೆ ನೀರ್ ಬೇಕು ಉಳ್ಳ್ಯಾಕ. ನಾವು ಸತ್ಯವಂದ್ರ ಕಾರಣ ಅವ್ರೇ ನೋಡ್ರಿ, ಇದಕ್ಕೆ ಮೇಲ್ಪಟ್ಟ ಅಧಿಕಾರಿಗಳು ಯಾರ್ಯಾರ ಅವ್ರ್ಯಾರ ನೋಡ್ರಿ ಸರ್.
ಈಗ ನಾಳೆ ನೀರು ಕುಡ್ಲತ್ತರ
ನೀರು ಹೊಂಟವ, ನಾಲಿಗಿಂದ ತುಂಬ್ಕೊಳತ್ತೇವೆ. ನಂಬಲ್ರ ಟೋಟಲ್ ನೀರು ಒಂದ್ ಹನಿ ಜಜಮ್ದು ಯಾವ ಬರ್ತಾ ಇಲ್ಲ. ಪಂಚಾಯತ್ ನೀರು ಹೊಂಟವ, ಅದು ನಾಲಿಗಿಂದ ಹೊಂಟವ ಸರ್. ತೆಗಿನಾಗವ ಗಿಲಾಸಲ್ಲಿ ತುಂಬ್ಕೋಬೇಕು, ಅದು ಹೆಂಗೆ ತುಂಬ್ಕೋತಾರ, ಯಾರ ಮನ್ಯಾಗ ಕಲ್ತು ನೀರು ಬರ್ತಾವ, ಅದು ಯಾವುದೇ ಕೆಲಸ ಮಾಡತ್ತಿಲ್ಲ. ಇಡೋರಿಗೆ ಭಾಳ ಸಲ ನಾವು ಹೋಗಿ ಹೋಗಿ ಹೇಳಿದೆವು.
ವಿಡಿಯೋನೆಲ್ಲ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ
ಎಲ್ಲರೂ ಬರ್ಬೇಕು, ಇದಕ್ಕೆ ಯಾರು ಸಂಬಂಧ ಪಡ್ತಾರೆ ಅಧಿಕಾರಿಗಳು ಅಷ್ಟು ಮಂದಿ ಬರ್ಬೇಕು, ಮನವಿ ಮಾಡ್ಕೋತೀವಿ.
ಅಧಿಕಾರಿಗಳು ಬರ್ಬೇಕು.
ಇದು ಜಿಲ್ಲಾ ಅಧಿಕಾರಿ ಮಾಡಿಸಲೇನ ಮಾಡ್ಬೇಕು, ತನಿಖೆ ಏನದ ಅದು ಜಿಲ್ಲಾ ಅಧಿಕಾರಿಗಳು ಎದುರು ನಿಂತು ಮಾಡಿಸ್ಬೇಕು.
ಈ ಸ್ವಚ್ಛ ನೀರು ಏನು ಯೋಜನೆ ಮಾಡ್ತಾ ಇದ್ರು ಇವ್ರು ಮೊದಲೇ ಏನಪ್ಪಾ ಅಂದ್ರೆ ನಾವು ಏನಪ್ಪಾ ಅಂದ್ರೆ ಬಾವಿಲಿ ನೀರು ಕುಡಿಸ್ತಾ ಅಂತ ಹೇಳಿ ನಮ್ಗೆ. ಅದು ಈಗ ಮೊಲಸ ಈ ಶುಗರ್ ಫ್ಯಾಕ್ಟ್ರಿ ನಮ್ದು ಡ್ರೈನ್ ಅಲ್ಲಿ ಏನಪ್ಪಾ ಅಂದ್ರೆ ಬೋರ್ವೆಲ್ ಹಾಕೋ ಟೈಮ್ನಾಗ ಇದು ಬ್ಯಾಡ್ರಿ ಅಂತೇಳಿ ಆ ನೀರಿನ ಬಾಟಲ್ ತುಂಬುವ ಇದು ಕೂಡ ಕೊಟ್ಟಿದ್ದೆವು. ಆದ್ರೆ ಅವ್ರು ಅದ್ರ ರಿಪ್ಲೈ ಬಿ ಮಾಡಿಲ್ಲ. ಮತ್ತು ಅವ್ರ ಕೆಲಸ ಸ್ಟಾರ್ಟ್ ಮಾಡಿದ್ರು. ಈಗೇನು ನಾವು ಮಧ್ಯದಾಗ ಏನಪ್ಪಾ ಅಂದ್ರೆ ನಾವು ಊರವ್ರು ಏನಪ್ಪಾ ಅಂದ್ರೆ ನಾವು ನಾವು ಬಡ್ದಾಡ್ಬೇಕಾಗ್ತದೆ ಬಡ್ದಾಡ್ಬೇಕಾಗ್ತದಲ್ಲ ಅಂತ ಹೇಳಿ ನಾವು ಏನಪ್ಪಾ ಅಂತಂದ್ರೆ ನಾವು ಈ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅಷ್ಟೇ. ಏನ್ ಮಾಡ್ಯಾರ, ಅದೇ ಕಳಪೆ ಮಟ್ಟ ಮಾಡ್ಯಾರ. ಈಗ ಅವರ ನೀರು ಸಿಗ್ತಾ ಇಲ್ಲ ನಮಗೆ.
ಹ್ಮ್
ಹಿಂಗಾಗಿ
ಹ್ಮ್
ಭಾಳ ಪ್ರಾಬ್ಲಮ್ ಅದ ಸರ್. ಇದು ಜಿಲ್ಲಾಧಿಕಾರಿ ತನಕ ಹೋಗಿ ಕೊಟ್ಟು ಬಂದಿದ್ದೇವೆ ನಾವು.
ಹ್ಮ್
ಅದ್ರ ಮತ್ತೆ ಬಿ ಅದೇ ಮಾಡ್ಲಿಕ್ಕೆ ತರ ಮುಂದೆ ಎಲೆಕ್ಷನ್ ಬಂತು, ನಾವು ಸೈಲೆಂಟ್ ಆದೆವು. ಈಗ ಅದು ಅವ್ರ ಕೆಲಸ ಮಾಡಿ ಏನೋ ಪಂಚಾಯತ್ ಕೇಳೋದು.
ಇವ್ರು ವಾಸ ಮಾಡ್ಲತ್ತಾರ ಇಲ್ಲಿ.
ಹ್ಮ್
ಅಂದ್ರೆ ಇವ್ರು ಮೊಟೇಶನ್ ಸಲೇಕ ಇದು ಆಗಲ್ಲ ಅಂತಾರ, ಅದು ಮಾಡ್ಕೊಟ್ರ.
ಹ್ಮ್
ಯಾವ ಬೇರೆ
ಇದು ಇದು ಅದು ಆಯ್ತದ ಹೆಂಗ, ಇದು ಆಗಲ್ಲ ಹೆಂಗ?
ಹ್ಮ್
ಆ ಬೇರೆ ಮಾಡಲ್ಲ ಅಂತಾರ, ದುಡ್ಡು ಕೊಟ್ರೆ ಎಲ್ಲ ಮಾಡ್ತಾರ.
ಹ್ಮ್ ಹ್ಮ್
ಅದಕ್ಕೆ ಈಗ ಸಂಬಂಧಪಟ್ಟಿದ್ದ ಅಧಿಕಾರಿ ಇದ್ರ ಬಗ್ಗೆ ಗಮನ ವಹಿಸ್ಬೇಕು.
ಹ್ಮ್.